ರಾಷ್ಟ್ರಕವಿ ಕುವೆಂಪುರವರು ಬರೆದ ಬಾಯಿಲ್ಲಿ ಸಂಭವಿಸು ಈ ಕಾವ್ಯಕ್ಕೆ ಪ್ರೇರಣೆ ಏನೆಂದರೆ, ದೈವಿ ಶಕ್ತಿ ಮನಸ್ಸಿನಲ್ಲಿಯೇ ಅವತರಿಸು, ಹೃದಯದಲ್ಲಿ ಉತ್ಕರ್ಷಿಸು ಎಂಬ ಪ್ರಾರ್ಥನೆಯಾಗಿದೆ. ನನ್ನೊಳಗೆ ಬಾ, ಹೃದಯದಲ್ಲಿ ಜನಿಸು, ಜೀವನದ ಮೂಲಕ ಮಾನವೀಯ ರೂಪದಲ್ಲಿ ವ್ಯಕ್ತವಾಗು. ಮಾನವನೊಳಗೆ ಅವನ ಕರ್ಮದಲ್ಲಿ, ಪ್ರೇಮದಲ್ಲಿ, ಸತ್ಯದಲ್ಲಿ, ಧರ್ಮದಲ್ಲಿ ದೈವತ್ವವನ್ನು ಕಾಣಲು ತಿಳಿಸಿದಂತಿದೆ. ದೇವರು ಜನ್ಮ ವಹಿಸಬೇಕಾದ ಸ್ಥಳ ದೇವಾಲಯವಲ್ಲ, ಮಾನವನ ಮನಸ್ಸು ಮತ್ತು ಹೃದಯ. ಅದರಿಂದ ಮಾನವತಾವಾದ, ಆಧ್ಯಾತ್ಮ ಮತ್ತು ಸರ್ವಧರ್ಮ ಸಮಾನತೆಯ ದೃಷ್ಟಿಕೋನ ಪ್ರತಿಪಾದಿತವಾಗುತ್ತದೆ. ಈ ಕಾವ್ಯದಲ್ಲಿ ದೃಷ್ಟಿ, ಜಗತ್ತು ಮತ್ತು ಚೈತನ್ಯದ ಆಳವಾದ ವಿಚಾರಗಳಿಗೆ ಬೆಸುಗೆ ಹಾಕಿ ಹೃದಯದಲ್ಲಿ ಅದರಿಂದ ಅವತಾರಗೊಂಡ ದಿವ್ಯತೆ, ದಿವ್ಯ ಜ್ಞಾನ, ಆನಂದಶೀಲತೆ ಭಾಸವಾಗುತ್ತದೆ ಎಂದು ಈ ಕಾವ್ಯದಲ್ಲಿ ಅರ್ಥೈಸಲಾಗಿದೆ. ಆಧ್ಯಾತ್ಮಿಕ ಹಾಗೂ ಜೀವನದ ಗಹನತೆ, ದೃಷ್ಟಿಯ ಸತ್ವ ಹಾಗೂ ನಿತ್ಯತ್ವವನ್ನು ಕಾವ್ಯ ವ್ಯಕ್ತಪಡಿಸುತ್ತದೆ.
ಆ ಆ ಆ
ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ.
ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗೇ, ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವ ಭವದಿ ಭವಿಸಿ ಹೇ ಭವವಿದೂರ. ಓ ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ, ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ ಮುನ್ನಡೆಗೆ ಕಣ್ಣಾದ ಗುರುವೆ ಬಾರ. ಮೂಡಿ ಬಂತೆನ್ನ ನರರೂಪ ಚೇತನದಿ, ಮೂಡಿ ಬಂತೆನ್ನ ನರರೂಪ ಚೇತನದಿ ನಾರಾಯಣತ್ವಕ್ಕೆ ದಾರಿ ತೋರ. ಓ ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ತುರುಪಟ್ಟಿಯಲಿ ಇಲ್ಲಿ ಕಿರುಗುಡಿಸಿಲಲಿ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ತುರುಪಟ್ಟಿಯಲಿ ಇಲ್ಲಿ ಕಿರುಗುಡಿಸಿಲಲಿ. ದೇಶ ದೇಶ ದಿವೇಶ ವೇಷಾಂತರವನಾಂತು ವಿಶ್ವಸಾರಥಿಯಾಗಿ ಲೀಲಾರಥವನೆಂತು ಚೋದಿಸಿರುವೆಯೋ ಅಂತೆ ಸೃಷ್ಟಿಲೋಲ, ಚೋದಿಸಿರುವೆಯೋ ಅಂತೆ ಸೃಷ್ಟಿಲೋಲ. ಅವತರಿಸುವ ಓ ಅವತರಿಸುವ ಇಲ್ಲಿ ಇಂದೆನ್ನ ಚೈತ್ಯದಲ್ಲಿ ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲ.
ಹೇ ದಿವ್ಯ ಸಚ್ಚಿದಾನಂದಶೀಲ, ಭಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲಿ ನಿತ್ಯವು ಅವತರಿಪ ಸತ್ಯಾವತಾರ. ಭಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲಿ ನಿತ್ಯವು ಅವತರಿಪ ಸತ್ಯಾವತಾರ. ಭಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲಿ ನಿತ್ಯವು ಅವತರಿಪ ಸತ್ಯಾವತಾರ. ಭಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲಿ ನಿತ್ಯವು ಅವತರಿಪ ಸತ್ಯಾವತಾರ.